Welcome back One More Kannada YouTube channel. Shri Gaviranganatha Swami ದೇವಾಲಯ ಮೇಲ್ಕೋಟೆಯಿಂದ ಅಣ್ಣಾರೆಲ್ಲ ಒಳ್ಳೆ ನಾಟಿ ಕೋಳಿ ಇಟ್ಕೊಂಡೈತವ್ರೆ ನೋಡಿ ಈ ತರ.
ಬಲಿಕಟ್ಟೆ.
ನಾವು ಒಟ್ನಲ್ಲಿ ಐವತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ.
ಇಲ್ಲಿ ಬರ್ತಿದ್ದೀರಾ?
ನಮ್ಗೆ ಒಳ್ಳೇದ್ ಮಾಡವ್ನೆ.
ಹಾ ಹಾ.
ಬಾಳೆಹಣ್ಣು ಆ ಬ- ಬಂಡೆಗೆ ಹೊಡಿತಾರೆ.
ಇದು ಕನ್ನಂಬಾಡಮ್ಮ.
ಎಮ್ನ ಕನ್ನಂಬಾಡಮ್ಮ. ಬೆಳಿಗ್ಗೆ ಹೊತ್ತು ಬರ್ತೀವಿ, ಸಂಜೆ ಹೊತ್ತು ಊರು.
ಹಾ.
ಜನ ಅಂದ್ರೆ ಭಾನುವಾರ, ಮಂಗಳವಾರ ರಶ್ಶು ಜನ.
ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back One More Kannada YouTube channel. ಇವತ್ತು ನಾನು ನಿಮಗೆ ಒಂದು ವಿಶೇಷವಾಗಿರೋಂಥ ದೇವಸ್ಥಾನ ಪರಿಚಯ ಮಾಡ್ಸೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಇದು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಹತ್ರ ಬಿಲ್ಲೆನಹಳ್ಳಿ ಅನ್ನೋ ಗ್ರಾಮ ಹತ್ರ ಇರುವಂತ ದೇವಸ್ಥಾನ, ಶ್ರೀ ಗವಿರಂಗನಾಥ ಸ್ವಾಮಿ ದೇವಾಲಯ ಅಂತ ಹೇಳಿ. ನೋಡಿ, ಇದು ಫಾರೆಸ್ಟ್ ಏರಿಯಾ. ಫಾರೆಸ್ಟ್ ಏರಿಯಾ ಪಕ್ಕದಲ್ಲಿ ಆ ಬೆಟ್ಟಗಳ ಮಧ್ಯದಲ್ಲಿ ಆ ದೇವಸ್ಥಾನ ಇರೋದು. ಇಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಆ ದೇವರಿಗೆ ಯಾವುದೇ ಒಂದು ಪೂಜಾರಿ ಅಥವಾ ಪುರೋಹಿತರು ಅನ್ನೋದು ಯಾರು ಇರಲ್ಲ. ಡೈರೆಕ್ಟ್ ಆಗಿ ಭಕ್ತಾದಿಗಳೇ ದೇವರನ್ನ ಒಂದು ಹರಕೆ ಆಗ್ಲಿ ಅಥವಾ ಅವರ ಏನೋ ಒಂದು ಭಕ್ತಿ ಇರುತ್ತೆ, ಡೈರೆಕ್ಟ್ ಆಗಿ ಭಕ್ತಾದಿಗಳೇ ಅಲ್ಲ ಆ ದೇವಸ್ಥಾನವನ್ನು ಪೂಜೆ ಮಾಡುವಂಥದ್ದು. ಈ ದೇವಸ್ಥಾನ ಸ್ನೇಹಿತರೆ ನಮ್ಗೆ ಮೇಲ್ಕೋಟೆಯಿಂದ ಶ್ರವಣಬೆಳಗೊಳ ಬರ ರೋಡ್ ನಲ್ಲಿ ಸುಮಾರು ಮೇಲ್ಕೋಟೆಯಿಂದ ಒಂದು ಹದಿನೆಂಟು ಕಿಲೋಮೀಟರ್ ಆಗುತ್ತೆ. ಮತ್ತೆ ಶ್ರವಣಬೆಳಗೊಳದಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ. ಈ ಮಧ್ಯದಲ್ಲಿ ಈ ಟೂರಿಸಂ ಬಂದವರು ಕೂಡ ಈ ದೇವಾಲಯಕ್ಕೆ ಒಂದು ಒನ್ ಡೇ ಪಿಕ್ನಿಕ್ ತರ ಹೇಳಿ ಬರ್ಬೋದು. ಬನ್ನಿ ಒಂದ್ಸಲ ಹೋಗಿ ನೋಡ್ಕೊಂಡ್ ಬರೋಣ. ಬೆಟ್ಟದಿಂದ
ಒಂದ್ ಕೆರೆ ಬೇರೆ ಐತೆ, ನೀರ್ ಐತೆ. ಹೊಳೆನಾ ಕೆರೆನಾ?
ಕೆರೆ ಕೆರೆ ಇದು ಬೆಟ್ಟದಿಂದ ಬರೋ ನೀರೆಲ್ಲ ಶೇಖರಣೆ ಆಗುತ್ತೆ ಇಲ್ಲಿ.
ಕೆರೆ ಕೆರೆ. ಹಾ ಹಾ. ಇಲ್ಲಿ ಬೆಟ್ಟದಿಂದ ಬಿದ್ದ ನೀರೆಲ್ಲ ಕೆಳಗಡೆ ಶೇಖರಣೆ ಆಗುತ್ತೆ. ತುಂಬಾ ಸುಮಾರಾಗಿದೆ ಈ ಕೆರೆನು. ನೀರಿದೆ ಪರವಾಗಿಲ್ಲ, ಅದಕ್ಕೆ ಖುಷಿ ಪಡ್ಬೇಕು. ನೀರ್ ನೋಡಿಕೆ ಖುಷಿ ಆಗೋಯ್ತು. ಇಲ್ಲ ಒಲೆ ಅಡಿಗೆ ಮಾಡ್ತಾ ಇದಾರೆ.
ದೇವಸ್ಥಾನ ದೇವಸ್ಥಾನಕ್ಕೆ ಹರಕೆ ಹರಕೆ ಮಾಡ್ಕೊಂಡಿರ್ತಾರಲ್ಲ ಅವ್ರು ಇಲ್ಲಿ ಅಣ್ಣಾರೆಲ್ಲ ಒಳ್ಳೆ ನಾಟಿ ಕೋಳಿ ಇಟ್ಕೊಂಡೈತವ್ರೆ ನೋಡಿ ಈ ತರ.
ದೇವಸ್ಥಾನಕ್ಕೆ ಹರಕೆ.
ಅವರೇ ಮನೆಯಿಂದ ಎಲ್ಲ ತಂದು ಇಲ್ಲಿ ಇಲ್ಲಿ ಮಾಡಿ.
ಬಲಿಕಟ್ಟೆ.
ಅಂದ್ರೆ ಇಲ್ಲಿ ಬಲಿ ಹರಕೆ ಮಾಡ್ಕೊಂಡಿದ್ರು ಬಲಿ ಕೊಡೋದಾದ್ರೆ ಇಲ್ಲಿ ಕೊಡ್ಬಹುದು. ದೇವಸ್ಥಾನ ಹತ್ರ ಅಲೋ ಇಲ್ಲ, ಇಲ್ಲಿ ಕೊಡ್ತಾರೆ.
ಬಸ್ ಕೂಡ ಬರುತ್ತೆ ಇಲ್ಲಿ, K S R T C bus ಇಲ್ಲಿಗೆ.
ಫೈನಲಿ ನಾವೀಗ ರೀಚ್ ಆದ್ವಿ ಶ್ರೀ ಗವಿರಂಗಪ್ಪ ಸ್ವಾಮಿ ದೇವರ ಸನ್ನಿಧಿ. ಇದೇ ನೋಡಿ ಒಂದು ಮುಖ್ಯ ದ್ವಾರ ಅಂತ ಏನು ಕರೀತಾರೆ. ಈಗ ನಾವು ಮುಖ್ಯ ದ್ವಾರ ಮುಂಭಾಗ ಇದ್ವಿ. ಬನ್ನಿ ಒಳಗಡೆ ಹೋಗೋಣ.
ಬಸ್ ಬಂತು ಬಸ್.
ಬಸ್ ನಿಲ್ಲೋ ಸ್ಥಳ ಅದು ಸ್ನೇಹಿತರೆ. ಚನ್ನರಾಯಪಟ್ಟಣದಿಂದ ಡೈರೆಕ್ಟು ಇಲ್ಲಿಗೆ ಬಸ್ಸಸ್ ಇರುತ್ತೆ. ಸಂಡೇ ಅಂತೂ ಅರ್ಧ ಗಂಟೆಗೊಂದು, ಒನ್ ಅವರ್ಗೊಂದು ಆ ಥರ ಚನ್ನರಾಯಪಟ್ಟಣದಿಂದ ಮತ್ತು ಶ್ರವಣಬೆಳಗೊಳದಿಂದ ಇಲ್ಲಿಗೆ ಬಸ್ಗಳು ಫೆಸಿಲಿಟಿ ಸಿಗುತ್ತೆ. ಕೆ ಆರ್ ಪೇಟೆಯಿಂದನೂ ಸಿಗ್ಬಹುದು.
ಜಾತ್ ಯಾವಾಗ ಜಾತ್ರೆ ಇರುತ್ತಾ?
ಸಂಡೇ ಅಲ್ವಾ ಇವತ್ತಾ?
ಹಾ,
ಸಂಡೇ ಇವತ್ತಾ?
ಸಂಡೆ ಸಂಡೆ ಮಾತ್ರ.
ಏನೊಂದು ನೇಚರು, ಪ್ರಕೃತಿ ಸೌಂದರ್ಯ ಅಂತ ಹೇಳ್ತಾರೆ, ಅದು ಇಲ್ಲಿ ನೋಡಲಿಕ್ಕೆ ಕಾಣಿಸುತ್ತೆ. ತುಂಬ ಮನಸ್ಸಿಗೆ ತುಂಬ ಪ್ರಶಾಂತವಾಗಿರೋಂಥ ವಾತಾವರಣ.
ತಾಳು ಹಿಡ್ಕೊಳ್ಳೋ.
ನಮ್ಮ ಬಾಸ್ ಬಂದ ತಕ್ಷಣ ಅವ್ರಿಗೆ ಏನ್ ಬೇಕು ಅದನ್ನ ತಗಂತವ್ರೆ.
ಆಟ ಸಾಮಾನ್ ಬೇಕಂದ್ರೆ ಆಟ ಸಾಮಾನ್ ತೋರಿಸ್ಕೊತ ನೋಡೋಣ ಕೊಡ್ಪಾಪ.
ಏನಮ್ಮ ಇರ್ಲಮ್ಮ, ಅದು
ಇದಿರನಾ ಗನ್ನಿರನಾ?
ಬೇಕಾದು?
ಈಗ ಬೇಕಾ ದುಡ್ಡು? ದುಡ್ಡು ಕೊಡಿ ಈಗ ಅವ್ರಿಗೆ, ದುಡ್ಡು ಕೊಡಿ ಅವ್ರಿಗೀಗ.
ಎಷ್ಟದು?
ಇದುಗಳು ಇದ್ರೊಳಕ್ಕೆ ನೀರ್ ತುಂಬಿಡೋದು. ಇದ್ ಬಿಚ್ಬೋದು ಪಾಪು, ಹಿಂಗ್ ಬಿಚ್ಕೊಂಡು ಇದ್ ಬಿಚ್ಕೊಂಡು ಇದಕ್ ನೀರ್ ತುಂಬಿಟ್ಟು ಇದನ್ನ ಹಿಂಗ ಹಾಕೊಂಡು ಲಾಕ್ ಮಾಡಿ ನೀರ್ ಹರ್ಸೋದು. ಹರಿಸ್ದ್ಯಾ? ಹ್ಮ್ ತಗೋ ತಗೋ, ಇದ್ರೊಳಗೆ ಹಾಕೊಡ್ತೀನಿ ಕೊಡು.
ಬಾಸ್ ಅವರು ಹಂಗು ಇಂತೂ ಅವ್ರಿಗೆ ಏನು ಬೇಕು ಅದನ್ನ ತಗೊಂಡು ನಮಗೆ ಚಾರ್ಜ್ ಮಾಡಿದ್ದಾರೆ.
ಒಂದ್ ಗನ್ ತಗೊಂಡ್ರು.
ಸರ್ ಸಾಕು ಬಿಡಿ, ಬೇರೆ ಏನು ನೋಡ್ತಾ ಇದ್ದೀರಾ?
ಏನು ಬಿಡಿ ನಡ್ರಿ ಸರ್ ಸಾಕು.
ಎಷ್ಟಂತ
ಹಂಡ್ರೆಡ್.
ಮೇಡಮ್ ಅವರೇ?
ನಮಗ್ ಫೋನ್ ತಗೊಳ್ಳಿ. ಫೋನ್
ಫೋನ್ ಬೇಕಾ? ಹಾಂ, ಅವ್ರಿಗೊಂದು ಬೇಕಂತ ಕೊಡ್ಸಿ.
ಬನ್ನಿ ಗೆಳೆಯರೆ, ಈಗ ಒಳಗಡೆ ದೇವಸ್ಥಾನದ ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ.
ಮಾಮಿಗೆ ಹೋಗೋಣ ಬಾ.
ಮಾಮಿ ಬರಲ್ವಾ? ನಾವು ಹೋಯ್ತೀವಿ ಹಂಗಾರೆ, ಇಲ್ಲೇ ಇರು ನೀನು. ನೋಡಿ ಸ್ನೇಹಿತರೆ, ತುಂಬಾ ಫೇಮಸ್ ಗವಿರಂಗಪ್ಪ ಅಂತ ಹೇಳಿ ದೇವಸ್ಥಾನ ಇದು. ಗುಹೆ ಒಳಗಡೆ ಇರೋ ದೇವಸ್ಥಾನ. ಇಲ್ಲಿ ಬಸವಣ್ಣನ ದೇವಸ್ಥಾನ ಕೂಡ ಇದೆ ಇಲ್ಲಿ.
ನೋಡಿ ಸ್ನೇಹಿತರೆ, ಇದೇ ಮೂಲ ಈ ಕ್ಷೇತ್ರದ ಮೂಲ ದೇವರು. ಆ್ಯಕ್ಚುಲಿ ಈ ಏನು ಗವಿ ಈ ಬಂಡೆ ಇದೆ, ಈ ಬಂಡೆನೇ ದೇವರು ಅಂತೇಳಿ ಇಲ್ಲಿನ ಗ್ರಾಮಸ್ಥರು, ಅಕ್ಕಪಕ್ಕದ ಜನಗಳು ನಂಬಿಕೆ ಇಟ್ಟು ಪೂಜೆ ಮಾಡ್ತಾರೆ. ನೋಡಿ, ಇಲ್ಲಿ ವಿಶೇಷ ಏನಂದರೆ ಭಕ್ತಾದಿಗಳೇ ಸ್ವಯಂ ಅವರೇ ಪೂಜೆಯನ್ನು ಇಲ್ಲಿ ಸಲ್ಲಿಸಕ್ಕಂಥದ್ದು. ಅಕ್ಕಪಕ್ಕದ ಗ್ರಾಮಸ್ಥರುಗಳೆಲ್ಲ ಇಲ್ಲಿ ಕರು ಹಸುಗಳು ಕರು ಎಮ್ಮೆಗಳು ಕರು ಹಾಕಿದ್ದಾಗ ಒಂದು ಗಿಣ್ಣಾಗಿರ್ಬೋದು ಅಥವಾ ಮೊದಲು ಹಾಲು ತೊಗೊಂಬಂದು ಇಲ್ಲಿ ನೈವೇದ್ಯ ಮಾಡುವಂಥದ್ದು ಇಲ್ಲೊಂದು ಪದ್ಧತಿಯಾಗಿರುತ್ತೆ.
ಫೋನ್ ತಗೋ ಪಾಪು ಹಿಡಿಯಮ್ಮ.
ಈ ಬಂಡೆ ಪೂರ್ತಿ ಬಂಡೆ ಇದೊಂದು ಗವಿನೇ ಮೂಲ ದೇವರು ಗವಿರಂಗಪ್ಪ ಅಂತ ಹೇಳಿ ತುಂಬ ವಿಶೇಷವಾಗಿದೆ ನೋಡಿ.
ಅದ್ ನೋಡಿ ಬಸವೇಶ್ವರ
ಇಲ್ಲಿ ಪೂಜಿಸ್ತಾ ಇರೋಂಥ ವಿಗ್ರಹಗಳು ಅಂದರೆ ಈ ಕಲ್ಲುಗಳು ಸೇಮ್ ಬಸವಣ್ಣನ ಆಕಾರವನ್ನು ಹೋಲ್ತಾ ಇರ್ತವೆ.
ಬಸವಣ್ಣನ ತರಾನೇ ಐತೆ ಕಲ್ಗಳು. ಬಾಳೆ ಬಾಳೆ
ಇಲ್ಲಿ ಅವ್ರಿಗೆ ಏನು ಒಳ್ಳೇದಾಗಿರುತ್ತೆ, ಅವ್ರು ಏನು ಹರಕೆ ಕಟ್ಕೊಂಡಿರ್ತಾರೆ, ಆ ಭಕ್ತಾದಿಗಳು ಬಂದು ಇಲ್ಲಿ ಆ ಬಂಡೆಗೆ ಹಾಲನ್ನು ಎರಿಬೋದು ಅಥವಾ ಈ ಥರ ಬಾಳೆಹಣ್ಣ ಅಂಟಿಸೋದಂತಾಗಿರ್ಬೋದು. ಅವ್ರಿಗೇನೇನು ಒಳ್ಳೇದಾಗಿರುತ್ತೆ ಆ ಭಕ್ತಾದಿಗಳು ಬಂದು ಇಲ್ಲಿ ಒಂದು ಹರಕೆಯನ್ನು ತೀರಿಸ್ತಾ ಇರ್ತಾರೆ.
ನೋಡಿ ಸ್ನೇಹಿತರೆ, ಇದೇ ಗವಿರಂಗಪ್ಪ ಅಂತ ಹೇಳಿ ಈ ಗವಿ ಇದೆ ಇಲ್ಲಿ ಅಂತ ಹೇಳಿ, ಆ ಈ ಗವಿ ಒಳಗಡೆ ಗವಿರಂಗಪ್ಪ ಇದ್ದಾರೆ ಅಂತ ಹೇಳಿ ಇಲ್ಲಿಯ ಆ ಜನರ ಒಂದು ನಂಬಿಕೆ. ಈ ಗವಿಗೆ ಎಲ್ಲ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ಗಂಟೆಗಳೆಲ್ಲ ಕಟ್ಟಿದ್ದಾರೆ. ಎಲ್ಲಿ ಗವಿ ಇರೋದು?
ಅಲ್ಲಿ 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 ರೀ.
ಹ್ಮ್.
ಇಲ್ಲಿ ಗವಿ ಇದೆಯಂತೆ. ನಾನು ಇಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜನ ಭಕ್ತಾದಿಗಳು ನೋಡಿ ಸ್ನೇಹಿತರೆ, ಇದೆ ಗವಿ ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ ನಿಮ್ಗೀಗ.
కోనేటి రాయడువాడు కోనేటి రాయడువాడు కోనేటి రాయడువాడు కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న.
ತುಂಬ ದೊಡ್ಡದಾದ ಒಂದು ದೀಪ ಇಕ್ಕಿದ್ದಾರೆ ನೋಡಿ ಇಲ್ಲಿ. ಈ ದೀಪ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ಈ ದೇವಾಲಯಕ್ಕೆ ಎಷ್ಟು ಒಂದು ಇತಿಹಾಸ ಇದೆ, ಈ ಯಾವ ಕಾಲದ ದೀಪ ಅಂತ ನೋಡಿ. ಆ ದೀಪ ನೋಡಿದ್ರೆ ಈ ಒಂದು ಇತಿಹಾಸ ತಿಳ್ಕೊಬೋದು, ಈ ದೇವಸ್ಥಾನಕ್ಕೆ ಸುಮಾರು ಎಷ್ಟು ವರ್ಷದ ಇತಿಹಾಸ ಇದೆ ಅನ್ನೋದು ಇಲ್ಲಿ ಕಂಡು ಬರುತ್ತೆ.
ನೋಡಿ, ಇಲ್ಲೊಬ್ರು ಪುನಃ ಪುನಃ ಹೇಳ್ತಾ ಇದ್ದಾರೆ, ಸಾಧ್ಯವಾದಷ್ಟು ಶುಚಿಯಾಗಿ ಸ್ವಲ್ಪ ಗಲೀಜು ಮಾಡ್ದಂಗೆ ಇಟ್ಕೊಳ್ಳಿ ಮತ್ತು ಕಾಯಿಯನ್ನು ಸೈಡಿಗೆ ಹೊಡೀರಿ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಕೂಡ ಅಷ್ಟೇ ಇಲ್ಲಿ ಬಂದರೆ ದಯಮಾಡಿ ಇಲ್ಲಿ ಒಂದು ಸ್ವಚ್ಛತೆಯನ್ನು ಕಾಪಾಡಿ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಮಕ್ಕಳಿಲ್ದವರು ಕೂಡ ಇಲ್ಲಿ ಸಂತಾನ ಫಲವನ್ನು ಬೇಡಿ ಹರಕೆಯನ್ನು ಮಾಡ್ಕೊಂಡು ಇಲ್ಲಿ ಹರಕೆಯನ್ನು ತೀರ್ಸು ಕೂಡ ಇಲ್ಲಿ ಬರ್ತಾರೆ ಅಂತ ಹೇಳಿ ಒಂದು ವಾಡಿಕೆ ಅಂತ ಹೇಳಿ ತಿಳಿಸಿದ್ರು ಇವಾಗ ಸ್ನೇಹಿತರೆ. ನೋಡಿ, ಇಲ್ಲಿ ಬಸವಣ್ಣನ ಮೂರ್ತಿ ವಿಗ್ರಹ ಒಂದು ಇಲ್ಲಿ ದೇವಾಲಯದ ಕೆಳ ಈ ಏನು ಗವಿರಂಗಪ್ಪ ಅನ್ನೋ ಒಂದು ಗವಿ ಇದೆ ಮೇಲ್ಗಡೆ ಬಂಡೆ. ಸೊ ಕೆಳಗಡೆ ಬರ್ತಾ ಇಲ್ಲಿ ಅಂದರೆ ನಾವು ಮೇಲ್ಗಡೆ ಹೋಗ್ಬೇಕಾದ್ರೆ ಸಿಗುತ್ತೆ ಆ್ಯಕ್ಚುಲಿ. ಕೆಳಗಡೆ ಬಂದು ಗವಿರಂಗಪ್ಪ ಅವ್ರಿಗೆ ಪೂಜೆ ಮಾಡಿ ಕೆಳಗಡೆ ಬಂದು ಈ ಬಸವಣ್ಣವ್ರಿಗೆ ಕೂಡ ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ ಭಕ್ತಾದಿಗಳು. ನೋಡಿ, ಇಲ್ಲಿ ಮೂರ್ತಿ ಇದೆ ಕೂಡ, ಇಲ್ಲೂ ಕೂಡ ಯಾರು ಐನೂರು ಅಥವಾ ಪುರೋಹಿತರು ಯಾರು ಇಲ್ಲ. ಬನ್ನಿ, ಇಲ್ಲೊಬ್ರು ಯಜಮಾನರು ಕೂತಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ತಾತ, ಯಾವ ಊರವ್ರು ನೀವು?
ನಾವು ಸಂಗಾಪುರಕ್ಕೆ ನಾವ
ಇ- ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಇಲ್ಲಿಗೆ?
ಅಲ್ಲೇ ನಾವು ಒಂದು ಐವತ್ತು ವರ್ಷದಿಂದ ಬರ್ತೀವಿ.
ಇದು ಯಾವಾಗ ಓಪನ್ ಆಗಿದೆ ದೇವಸ್ಥಾನ? ಎಷ್ಟೇ ತಲೆಮಾರು?
ಅಯ್ಯೋ, ಇದು ಊರು ಕಾಲದಿಂದ ಅದೇ.
ಇಲ್ಲಿ ವಿಶೇಷ ಏನು? ಯಾವಾಗ ಯಾವ ಎಷ್ಟೇ ತಲೆಮಾರು ದೇವಸ್ಥಾನ ಇದೆ? ಇದ್ರ ವಿಶೇಷ ಬಗ್ಗೆ ಹೇಳಿ. ಎಲ್ಲಿಂದ ಬಂದಿದ್ದೀರಿ?
ನಾವು ಒಟ್ನಲ್ಲಿ ಐವತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದ್ವಿ.
ಇಲ್ಲಿ ಬರ್ತಿದ್ದೀರಾ?
ಆ ನಮ್ಗೆ ಒಳ್ಳೇದ್ ಮಾಡವ್ನೆ, ಒಳ್ಳೆ ಅನುಕೂಲ ಕೊಟ್ಟವನೆ, ಅವನಿಂದ ನಮ್ಗೆ ಯಾವ ತೊಂದ್ರೆನೂ ಆಗಿಲ್ಲ.
ಹಾ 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 ಹಾ
ಆದ್ರಿಂದ ನಮ್ಮ ಮಕ್ ಮಕ್ಕಳ ತಲಾಂತರಕ್ಕೂ ಇಲ್ಲಿ ನಾವು ಬರ್ತಾ ಇದ್ವಿ.
ಹಾ ಹಾ ಇಲ್ಲ,
ಏನಂದವ
ಗವಿರಂಗಪ್ಪ ಅಂದ್ರೆ ಗ- ದೇವಸ್ ದೇವ್ ಗವಿ ಒಳಗಡೆ ಇರೋ ದೇವ್ರು ಏನು ಅಂತ ಕೇಳ್ತಿದ್ವಿ.
ಗವಿರಂಗಪ್ಪ ಅಂತ ಅಂದ್ರೆ ಎರಡು ಪಾದ್ರಾಕ್ಷಿ ಮಡಗವ್ರೆ, ಆ ವಿಗ್ರಹ ಗಿಗ್ರಹ ಇಲ್ಲ.
ಹಾ ಹಾ ಹ್ಮ್ ಹ್ಮ್
ಅದ ಗವಿರಂಗಪ್ಪನ ಹೆಸರು ಹೇಳಿ ಅವನ್ ಪಾದ್ರಾಕ್ಷಿ ಮಡಗವ್ರೆ, ಅದೇ ಬೆಳ್ಕೊಂಡು ಹೋಯ್ತಾ ಇರೋದು.
ಹಾ ಇಲ್ಲಿ ಪೂಜಾರಿ ಯಾರು?
ಓಹೋ, ನಾವೇ ಮಾಡ್ಕೊಂಡು ಹೋಗೋದೆ, ನಾವೇ ಮಾಡ್ಕೊಂಡು ಹೋಗೋದು, ಯಾರು ಇಲ್ಲ, ಪೂಜಾರಿ ಯಾರು.
ಪೂಜಾರಿ ಯಾರು ಇಲ್ಲ, ನಾವೇ ಮಾಡ್ಕೊಂಡ್ ಹೋಗೋದು. ಕರು ಹಾಕಿದ್ರೆ ಹಾಲ್ ತಂದು ಇಲ್ಲಿ ಹಾಕ್ ಹಾಕೋದಾ?
ಇಲ್ಲ ಕರು ಹಾಕಿದ್ರೆ ಗಿಣ್ಕ ಇಸ್ಕೊಬಂದು ಅದ್ ಮಾಡ್ಕೊಂಡಿರ್ತಾರೆ.
ಹಾ ಹಾ ಹಾ
ನಮ್ಮ ಹೊಸ ಒಳ್ಳೇದಾಗಿ ಕರು ಹಾಕಿದ್ರೆ ಗಿಣ್ಕ ಇಸ್ಕೊಬಂದು ನಿನ್ಗೆ ಮಡಿ ಹಾಕೊಂಡು ಸ್ನಾನ ಮಾಡ್ಕೊಂಡು ನಿನ್ಗೆ ಮಾಡ್ಬಿಟ್ಟು ಹೋಗ್ತೀವಿ ಕಣಪ್ಪ ಅಂತ ಗಿಣ್ಣು ಬಾಳೆಹಣ್ಣು ಆ ಬಂಡೆಗೆ ಹೊಡಿತಾರೆ.
ಹಾ ಹಾ ಬಂಡೆ ಹೊಡಿಯೋದು.
ಹ್ಞೂ, ಮಂಡ್ಯಾಗ ಹೊಡಿತಾರೆ.
ಹಾ
ಆಮೇಲೆ ಆ ಎಡೆ ಅಲ್ಲಿ ಮಡಗ್ತಾರೆ.
ಹಾ
ಮಿಕ್ನಾದ ಎಲ್ಲಾರ್ಗು ಪ್ರಸಾದ ಕೊಡ್ತಾರೆ.
ಹಾ
ಹಾ, ನಾವು ಸಂಗಾಪುರ ಸೋಮನಹಳ್ಳಿ ಅಂತ ಅದು.
ನೀವ್ ಯಾವ ಊರು? ಸಂಗಾಪುರ ಸ್ವಾಮಿ.
ಸೋಮನಹಳ್ಳಿ ಪಕ್ಕ ಸಂಗಾಪುರ, ಸಣ್ಣ ಸಮಾಚಾರರು ಅಂತ ಆಚಾರ.
Thanks ತಾತ.
ಅಮ್ಮ, ನೀವು ಯಾವ ಊರು?
ನಮ್ ಕೃಷ್ಣ.
ಕೃಷ್ಣಾಪುರ. ಇಲ್ಲಿಂದ ಎಷ್ಟು ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾವು ಸುಮಾರು ಒಂದ್ ಐವತ್ತು ವರ್ಷ.
ಯಾವ ದೇವ್ ಯಾವ ದೇವ್ರಿದು?
ಐವತ್ತು ವರ್ಷದಿಂದ ಇಲ್ಲೇ ಇದ್ದೀರಾ.
ಈ ಎಮ್ಮನ ಕನ್ನಂಬಾಡಮ್ಮ.
ಯಾವ ದೇವ್ರಿದು? ಕನ್ನಂಬಾಡಮ್ಮ.
ನಾವು ಸುಮಾರು ಇಲ್ಲಿ ಬರ್ತೀವಿ, ಸಂಜೆ ಹೊತ್ತು ಪುನಃ ಬೆಳಿಗ್ಗೆ ಹೊತ್ತು ಬರ್ತೀವಿ, ಸಂಜೆ ಹೊತ್ತು ಊರು ಹೋಗ್ತೀವಿ, ವಾಪಸ್ ಊರಿಗೆ ಹೊರ್ಟೋಯ್ತೀವಿ.
ಹಾ ಹಾ ಸಂಜೆ ತಪಸ್ಸರಿಗೆ ಹೋಗ್ತೀರಾ? ದಿನ ಪ್ರತಿದಿನ ಬರ್ತೀರಾ?
ಪ್ರತಿದಿನ ಬರ್ತೀರಾ?
ಶುಕ್ರವಾರ, ಮಂಗಳವಾರ, ಭಾನುವಾರ
ಇಲ್ಲಿ ದೇವಸ್ಥಾನ ಯಾವ್ಯಾವ ತೆಗ್ದಿರುತ್ತೆ?
ಡೈಲಿ ಪೂಜೆನೆ ನಡೀತದೆ.
ಡೈಲಿ ಪೂಜೆ.
ಡೈಲಿ ಪೂಜೆ ನಡೆಯುತ್ತೆ.
ಅಂದ್ರೆ ಜನ ಜಾಸ್ತಿ ಭಾನುವಾರ.
ಜನ ಅಂದ್ರೆ ಭಾನುವಾರ, ಮಂಗಳವಾರ ರಶ್ ಜನ. ರಶ್ ಆದ್ರು ಹಾ ತುಂಬಾ ರಶ್.
ಭಾನುವಾರ ತುಂಬಾ ರಶ್ ಇರುತ್ತೆ ಜನ.
ಎಲ್ಲ ಚೆನ್ನಾಗ್ ಅನುಕೂಲ ನಡೀತೈತ್ ಕಣವ. ಎಂತ ಮಕ್ಳಿಲ್ದವ್ರಿಗೆ ಯಾವ್ದಕ್ಕೂ ಎಲ್ಲಕ್ಕೂ ಅನುಕೂಲ.
ಹಾ ಎಲ್ಲರೂ ಹರಕೆ ಹೊತ್ಕೋತಾರೆ ಇಲ್ಲಿ.
ಹ್ಮ್ ಎಲ್ಲಾರು ನೀವ್ ಏನ್ ಹರಕೆ ಹೊತ್ಕೋತೀರೋ ಅದನ್ನ ಬಂದು ತೀರ್ಸು.
ತೀರಿಸ್ಬೇಕು.
ಹ್ಮ್ ನಿಮ್ಗೆ ಒಳ್ಳೇದಾದಾಗ ಏನ್ ಹರಕೆ ಕೊಡ್ತೀರೋ, ಏ ಇಲ್ಲ ಹಣ್ಕಾಯಿ ಮಾಡ್ಸಿರೋ, ಗಿಣ್ಬುತ್ತಿ ತತ್ತೀರೋ, ಏನ್ ಮಾಡ್ತೀರೋ ಅದು ಒಳ್ಳೇದಾದಾಗ ನಿಮ್ಗೆ ಬಂದು ಮಾಡ್ತೀವಿ.
ಹಾ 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 ಹಾ
ಎಲ್ಲಕ್ಕೂ ಅನುಕೂಲ ಇಲ್ಲಿ ಚೆನ್ನಾಗ ತಾಯಿ ಒಳ್ಳೆ.
ಬಸ್ ರೂಟ್ ಎಲ್ಲ ಚೆನ್ನಾಗೈತೆ ಬರಕ್ ನಿಮಗೆ?
ಹಾ ಬಸ್ಗಳು ಎಲ್ಲ ಕಡೆ ಇದಾವೆ. ಈ ಕಡೆ ಬಂದ್ರೆ ಕೆ ಆರ್ ಪೇಟೆಯಿಂದ ಬರ್ಬೋದು, ಈ ಕಡೆಯಿಂದ ಬಂದ್ರೆ ನಾಗಮಂಗಲದಿಂದ ಬರ್ಬೋದು, ಹಿಂಗ್ ಬಂದ್ರೆ ಶ್ರವಣಬೆಳಗೊಳ ಕಡೆಯಿಂದ ಬರ್ಬೋದು.
ಎಲ್ಲ ಕಡೆ
ಎಲ್ಲಾ ಕಡೆಯಲ್ಲೂ ಅನುಕೂಲ ಆಗಿದೆ.
ಎಲ್ಲಾ ಕಡೆ ಡೈರೆಕ್ಟ್ ಬಸ್ ಇದೆ.
ಹಾ ಡೈರೆಕ್ಟ್ ಬಸ್.
ಈ ದೇವರು ಯಾವ್ದು ಅಂದ್ರೆ
ಎಂ ಕನ್ನಂಬಾಡಮ್ಮನ.
ಇದು ಕಣ್ಣಂಬಡಮ್ಮ. ಇದು ಎಲ್ಲಿ ಎಲ್ಲಿ
ಈ ದೇವ್ರ ವಿಶೇಷ
ಈ ದೇವ್ರ ವಿಶೇಷ ಅಂದ್ರೆ ನಮ್ಮ ಅಜ್ಜರ ಮುಜ್ಜರ ಕಾಲದಿಂದ ನಾವು ಎಮ್ಮನ್ ಮೆರೆಸ್ತೀವಿ.
ಕೇಳ್ಕೊಳ್ಳಿ.
ಅಜ್ಜರ ಮುಜ್ಜರ ಕಾಲದಿಂದ ನಾವು ಮೆರೆಸ್ತೀವಿ.
ಹಾ
ಆ ಎಮ್ಮನ್ ನಾವು ನಾವು ಮೂರ್ ತಲೆ ನಾಲ್ಕು ತಲೆಯಿಂದ ನಡೆಸ್ತೀವಿ.
ಹಾ
ಅವ್ರ ಮಕ್ಳು ಅವ್ರ ಮಕ್ಳು ಅವ್ರ ಮಕ್ಳು ಹಿಂಗೆ ಅವ್ರವ್ರ ಮಕ್ಳು ಆಗ ತಲಾಂತರ ತಲಾಂತರ.
ಹಾ ಹಾ
ಅಂದ್ರೆ ನಿಮ್ಮಮ್ಮನ ಅದನ್ನೇ ನೀವ್ ನಡೆಸ್ತಿರೋದಾ?
ಹಾ ಹ್ಮ್ ನಾವು ನಡೆಸ್ತೀವಿ.
ನಿಮ್ಮಮ್ಮ ನಡೆಸ್ತಾ ಇದ್ರು, ಈಗ ನೀವ್ ನಡೆಸ್ತಾ ಇದ್ದೀರ.
ದೇವ್ರನ್ನ ಮೆರೆಸ್ತೀರಾ
ಹ್ಮ್ ದೇವ್ರ ಮೆರೆಸ್ತೀವಿ.
ಹಾ
ನಮ್ಮ ನಾವು ತೀರೋದ್ರೆ ನಮ್ಮ ಮಕ್ಳು ಮೆರೆಸ್ತೀವಿ.
ಹಾ
ಇಲ್ಲಿ? ಪ್ರತಿ ವಾರ ಬರ್ತೀರಾ?
ಹಾ ಶುಕ್ರವಾರ, ಮಂಗಳವಾರ, ಭಾನುವಾರ.
ಜಾಸ್ತಿ ಜನ.
ಹಾ ರಶ್ ಜನ.
ಆಯ್ತು.
ಸರಿ ಅಮ್ಮ.
ಆಯ್ತು ಸರಿ.
ವಿಶೇಷ ಏನಪ್ಪಾ ಅಂದ್ರೆ ಈ ಬರಗಾಲದಲ್ಲಿ ಇವತ್ತು ನಾವು ಈ ಸನ್ನಿಧಾನಕ್ಕೆ ಬಂದಿರೋ ಟೈಮಲ್ಲಿ ಮಳೆ ಬರೋ ತರ ಆಗ್ತಾ ಇದೆ.
ಮಳೆ ಕಾಣ್ತಾ ಇದೀವಿ. ಹಿಡ್ಕೋಚೂರು ಬಾಟ್ಲಿ ಹಿಡ್ಕೋಚೂರು, ಕೆಳಗಡೆ ಕೆಳಗಲದ್ ಹಿಡ್ಕೋ, ಇದನ್ನ ಇದು ಹಿಡ್ಕೋ, ಅದನ್ನ ನೀರು ಇತ್ತೀನಿ.
ಇಲ್ಲಿ ತುಂಬಾ ಅದ್ದೂರಿಯಾಗಿ ಜಾತ್ರೆ ನಡೀತದೆ. ಸಂಕ್ರಾಂತಿ ಹಬ್ಬದ ಬೆಳಗ್ಗೆ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನನ.
ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿತ್ತು ಅಂತ ಹೇಳಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮ್ ಕಮೆಂಟ್ ಮಾಡಿ.
ಶೇರ್ ಮಾಡಿ.
ದಯವಿಟ್ಟು ನಮ್ಮ ಚಾನಲ್ ಯಾರು ಹೊಸ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ಥರ ಇನ್ನೂ ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.